ಋತು ಋತು ಸೈಕಲ್ ತರಗೆ ಆಟಾಡೋಣ. ಋತು ಸೈಕಲ್ ತರ್ತೀಯಾ? ಇಬ್ರು ತುಳ್ದಾಡೋಣ ಸೈಕಲ್. ನಾನ್ ಬರಲ್ಲಪ್ಪ, ನಾನು ನತ್ಮಜ್ಜಿ ಮಂತಕ್ ಹೋಗ್ತೀನಿ, ನಮ್ಮ ಅಜ್ಜಿ ಮಂತಕ್ ಹೋಗ್ತೀನಿ, ನಾನು ಬತ್ತೀಯಾ? ಹೋಗ್ ಬಲನ. ಮತ್ತೆ ನಮ್ಮ ಅಮ್ಮಗೆ ಆಯಾಗೈತೆ, ಅದ್ಕಿನೇ ನತ್ಮಜ್ಜಿಗೆ ಹೇಳ್ ಬರ್ತೀನಿ. ನತ್ಮಜ್ಜಿಗೆ ಅಜ್ಜಿ ಬಾಲಜ್ಜಿ ನಮ್ಮ ಅಮ್ಮಗೆ ಆಯ ಆಗೈತೆ ಅಂತ ಕದ್ ಬರ್ತೀನಿ. ಎಲ್ಲಿ ಹೋಗ್ತೀಯಾ ನೀನ್? ನಸ್ಮಜ್ಜಿ ಮಂತಕ್ ಹೋಗ್ತೀಯ? ನಾನು ಬರ್ತೀನಿ ಕಣೆ. ಹ್ಮ್, ಬಾ ಹೋಗೋಣ. ಹ್ಮ್ ಹೋಗಿ ಕದ್ದು ಬರೋಣ ಬಾ. ಬಾ ಇಲ್ಲಿ ತೋರಿಸ್ತೀನಿ. ನಮ್ಮ ನತ್ಮಜ್ಜಿ ಮನೆ ಎಲ್ಲೈತೆ ನಿನಗೆ ಗೊತ್ತೇ? ಹ್ಮ್ ನನ್ಗೂ ಗೊತ್ತು, ನಾನು ನೋಡೆ ನಿನ್ನ ನಸ್ಮಜ್ಜಿ ಮನೆನ. ಹ್ಮ್ ಅದು ನಮ್ ನತ್ಮಜ್ಜಿ. ಹ್ಮ್ ನಿಮ್ ನತ್ಮಜ್ಜಿ ಅಲ್ಲ, ನಮ್ ನತ್ಮಜ್ಜಿ. ಬಾ ಹೋಗೋಣ, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೇ ಕಾಣಿಸ್ತೈತೆ ಲಸ್ಮಜ್ಜಿ ಮನೆ. ಆ, ನಾನು ನೋಡಲ್ಲ ನೀನ್ ಅಂದೆಲ್ಲ, ಬಾ ಹೋಗೋಣ. ಹ್ಮ್, ನಾನ್ ಮುಂದೆ ಹೋಗೋದು. ಹ್ಮ್, ಬಲತನ, ಬಲತನ, ನಾನ್ ಮುಂದೆ ಹೋಗೋದು. ನನ್ ನತ್ಮಜ್ಜಿ ಮನೆಗ್ ನಾನ್ ಮುಂದೆ ಹೋಗೋದು. ನೋಡು, ನಮ್ ನತ್ಮಜ್ಜಿ ಮನೆ ವಟಾ ಮನೆ ಅಲ್ಲಿ. ಹ್ಮ್ ಏಟು ದೊಡ್ಡದು ನಮ್ ನತ್ಮಜ್ಜಿ ಮನೆ. ಹ್ಮ್, ಕಾಣಲ್ಲ. ನಾನು ನೋಡಿದ್ನಿ, ನಾನು ಒಳಕ್ ಹೋಗಿದ್ನಿ. ಮಾಮ ಏಟೆ ಗೊತ್ತೇ? ತೋರ ಮಾಮ, ನಮ್ಮ ಮಾಮ ಏಟೆ? ನತ್ಮಜ್ಜಿ, ನತ್ಮಜ್ಜಿ.
ಅಗಳಗಳಗಳಗಳ ಋತಂ ಬಂದೈತೆ. ಯಾಕಮ್ಮ ಋತು, ಬರ್ಮ ಬಾ.
ಅಜ್ಜಿ ಅಜ್ಜಿ, ಮತ್ತಿಗ ಮತ್ತಿಗ ಅಮ್ಮಗೆ ಆಯಿ ಆಗೈತೆ. ಹ್ಮ್ ಅಕ್ಕೆ ಬಬ್ಬಬೇಕಂತೆ, ಕದ್ ಬಲಗು ನತ್ಮಜ್ಜಿಗೆ ಏಲ್ ಬಲಗು ಅಂತ ಹೇಳ್ತು.
<laughs> ಹೌದೇನ ಲಸ್ಮಜ್ಜಿಗೆ? ಹ್ಮ್ ಹೇಳ್ಬಾ ಅಂತ ಹೇಳಿದ್ಲಾ ನಿಮ್ಮಮ್ಮಯ್ಯ? ಹ್ಞೂ, ಬರ್ತೀನಿ. ಅಡುಗೆ ಮಾಡಿ ಹೋಗನ್ನ ತಡಿ, ತಾತಗೆ ಅಡುಗೆ ಮಾಡಿಕ್ಕಿ ಹೋಗನ್. ಹ್ಮ್ ಕೂಕೊಳಮ್ಮ, ಬಾರಪ್ಪ, ಬಾ ಪಾಪ, ಬಾ ಕೂಕ ಬರ್ಪ.
ಅಜ್ಜಿ ಅಜ್ಜಿ, ತೋರ ಮಾಮ ಎಲ್ಲೋತು?
ತೋರಮ್ಮಮ್ಮ ಇಲ್ಲ, ಹಾಸ್ಟ್ಲಿಗೆ ಹೋಗ್ಬಿಟ್ಟವನೇ. ಹಾಸ್ಟ್ಲಿಗೆ ಸೇರ್ಸಿದೀವಿ, ಓದ್ತಾನೆ. ಓದಕ್ಕೆ ಬರೀ ಹಾಸ್ಟ್ಲಿಗೆ ಹೋಗ್ಬಿಟ್ಟ ನಿನ್ ಚೋರಿ ಮಮ್ಮ.
ಹ್ಮ್, ಅಜ್ಜಿ, ಯಾಕೆ ಕಳುತ್ತೆ ತೋರ ಮಾಮನ?
ಇಲ್ಲ, ಇವಟ ತೀರ್ಕೆ ಮಾಡ್ಕೊಂಡು ಇರ್ತಾನೆ. ಹ್ಮ್ ತೀರ್ಕೆ ಅವನು. ಮತ್ತೇನೆ ಅವನು ಬರೆಯಕ್ಕೆ ಹೋಗ್ಲಮ್ಮೋ, ಆಗ್ಲಿ ಬರ್ದು ಡಾಕ್ಟ್ರ್ ಆಗ್ಲಿ ಡಾಕ್ಟ್ರು. ಹಾಗಳ ಯಾಕ ಋತಂ ಬಂದೈತೆ? ಅವ್ರಮ್ಮಯ್ಯ ಯಾಕ ಆಸ್ಪತ್ರೆಗೆ ಹೋಗಿ ಬರ್ಬೇಕಾಯ್ತು, ಬಾರಮ್ಮ ಹೋಗಿ ಬರೋಣ ಅಂದ್ಲು. ಅದಕ್ಕೆ ಬಾರಜ್ಜಿ, ನಮ್ಮ ಅಮ್ಮಗೆ ಆಯ ಆಗೈತೆ ಅಂತ ಕರಿಯಕ್ಕೆ ಬಂದವಳೆ. ಹ್ಞೂ ನಾನು ನೀರು ಸಾರು ಮಾಡಿಕ್ಕಿ ಹೋಗೋಣ ಅಂತ ಫೋನ್ ಮಾಡಿದ್ಲು. ತೀರ್ಕೆ ಮಾಡಾಳಂತೆ. ಅತಿ ಅದಕ್ಕೆ ಇತ್ಲಾಗ ಹೋಗಿ ಲಸ್ಮಜ್ಜಿನ ಕರೆದು ಬರೋಗಂತ ಸುಮ್ಮನೆ ಕಳಿಸ್ಯವಳೆ. ಹ್ಞೂ ಹೋಗಲ್ಲ ಲಸ್ಮಜ್ಜಿರ ಮಂತಕ್ಕೆ ಹೋಗಿ ಕರೆದು ಬರೋಗಂತ ಕಳಿಸ್ಯಾಳ. ಅದಕ್ಕೆ ಬಂದವಳೆ. ಹ್ಞೂ ಅಜ್ಜಿ ಬಾ, ಆ, ಅಮ್ಮಗೆ ಆಯ ಆಗೈತೆ ಬಾ ಅಂತಾಳೆ. <laughs> ಬೋಲ್ ಚೆನ್ನಾಗಿ ಮಾತಾಡುತ್ತಪ್ಪ ಹಂಗೇನು. ಹೆಂಗ್ ಮಾತಾಡುತ್ತ ಲಸ್ಮಕ್ಕ ಹಂಗೇನಿ. ಅಯ್ಯಯ್ಯೋ, ಬಂಗಾರ ನಿಂಗಣ್ಣಾಗೈತಿ. ಬಾರಮ್ಮಿಲ್ಲಿ ಅಮ್ಮಣೇ, ಏ ಶಿನ, ಬಾರಪ್ಪ.
ಅಜ್ಜಿ, ನಮ್ಮ ಅಮ್ಮಗೆ ಆಯಿ ಆಗೈತೆ. ಹ್ಞೂ ಆಪತ್ತಿಗೆ ಹೋಗ್ಬೇಕು, ಅದಕ್ಕೇನೆ ನತ್ಮಜ್ಜಿನ ಕಾಲ್ ಬಲಗು ಅಂತ ಏತು ಅಮ್ಮಯ್ಯ.
ಏನಾಯ್ತು ಲಸ್ಮಕ್ಕ ಅವ್ರ ಅಮ್ಮಗೆ? ಏ ಯಾಕನ ಆಪ್ರೇಷನ್ನು ಇವಳು ಹುಟ್ಟಿದಾಗ ಆಪ್ರೇಷನ್ ಮಾಡಿದ್ರಲ್ಲ, ಇವಾಗ ಎರಡು ಹುಡುಗರು ಬೇರೆ ಆಗಿರೋದಕ್ಕೂ ಹೊಟ್ಟೆ ದಪ್ಪ ಆಗಿ ಅದು ನೋವು ಆಗೈತಂತೆ. ಹ್ಞೂ ಹಾಂ ಡಾಕ್ಟ್ರು ಹೇಳಿದ್ರು ಅದು ನೋವು ಆಗ್ತಾ ಇರುತ್ತೆ, ಸ್ವಲ್ಪ ರೆಸ್ಟ್ ಮಾಡ್ರಿ ಅಂತ ಹೇಳಿ. ಇವಾಗ ಅವಳಿ ಮನಿಕೊಂಡಿದ್ರೆ ಏನು ನೋವು ಕಾಣಿಸಲ್ವಂತೆ, ಎದ್ದು ಓಡಾಡೋಕ್ಕಾಗಲ್ವಂತೆ, ಎದ್ದೇಳಕ್ಕಾಗಲ್ವಂತೆ. ಅದಕ್ಕೇನೆ ಇನ್ನೇನು ಮಾಡೋಣಮ್ಮ, ಇನ್ನು ಮೂರು ತಿಂಗಳ ತನಕ ಅವಳು ರೆಸ್ಟ್ ಮಾಡಬೇಕು. ಹ್ಞೂ ಇಲ್ಲಾಂದರೆ ಅವರು ಆಪ್ರೇಷನ್ ಮಾಡಿಸಿ ತೆಗಿಸ್ರಿ ಅಂತ ಹೇಳ್ತಾರೋ ಏನೋ ಅಮ್ಮಂಗಾಗೈತೆ ನನಗೆ. ಹ್ಞೂ ಇನ್ನು ಏಳು ತಿಂಗಳಾಗೈತಿ, ಇವಾಗ ಏಳು ತಿಂಗಳಾಗೈತೆ. ಅದಕ್ಕೆ ಆಮೇಲೆ ಹೋಗಿ ಬರೋಣ ಆಸ್ಪತ್ರೆಗೆ ಅಂದ್ಲು. ಅದಕ್ಕೆ ಹೋಗಿ ಬರ್ತೀನಿ ಕಣಮ್ಮ ಅಂತ ಫೋನ್ನ ಮಾತಾಡಿದೆ. ಇವಳು ಸುಮ್ಮನೆ ಇರ್ತಿರ್ಲಿಲ್ಲಂತೆ, ತೇಟ್ಕೆ ಮಾಡಾಳಂತೆ, ಅದಕ್ಕೆ ಕಿತ್ತು ಕಳಿಸಿ ಅವಳು. ಹ್ಞೂ ಹಿಂಗಾಗೈತಿ. ಏ ಹೋಗಿ ನನಗೆ ಎರಡು ಹುಡುಗರು ಬೇಡ ಬೇಡ ಅಂತ ಅಂದೆ, ನೀವು ಕೇಳಲಿಲ್ಲ ಅಂತ ಬೈತಾಳೆ ನನ್ನಂತೂ. ಹ್ಞೂ ಏನು ಮಾಡೋಣಜ್ಜಿ, ಇಲ್ದರಿಲ್ಲಪ್ಪೋ ಅಂತಾರೆ. ಏ ಸುಮ್ಕಿರೇನು, ಅಯ್ಯೋ ಅಯ್ಯಪ್ಪ ದೇವ್ರೆ, ಏನು ಮಾಡಂಗೆ ಸುಮ್ಮನೆ ಸಾಕೊಂಡು ಆರಾಮಾಗಿರ್ಬೋದಮ್ಮ. ಏನು ಅವೇನೇನು ಹುಡುಗ್ರು ಏನು ಮಾಡ್ತಾವತ್ತು? ಹ್ಞೂ ಮಕ್ಳು ಸಾಕಾಗಲ್ವಿ ಹೇಳು. ಎರಡು ಹುಡುಗರು ಬೇಡ, ಎರಡು ಹುಡುಗರನ್ನ ಸಾಕೋದು ಎಷ್ಟು ಪದ್ಧತಿ ಐತೆ. ಇವಾಗ ನೋಡಿ ನನಗೆ ಹೆಂಗೇನೆ ಎದ್ದಳಕಲ್ಲ ಕುಕ್ಕಮಕ್ಕಾಗಲ್ಲ. ಇವಳು ಪ್ರೆಗ್ನೆಂಟ್ ಇದ್ದಾಗ ಹೆಂಗೆ ಬದುಕು ಮಾಡ್ತಿದ್ದೆ, ಇವಾಗ ಆಲೆ ನನಗೆ ಆಗಲ್ಲ ಕಣಮ್ಮ ಅಂತ ಇದ್ದಾಳೆ. ಅದಕ್ಕೆ ಬಾರಮ್ಮ ಅತ್ತ ಸುಮ್ಮನೆ ಅಂತ ನಾನು. ಹ್ಞೂ ಬಾ ಅಂದರೆ ಏ ಬಿಡತ್ತ ಇಲ್ಲಿ ಯಾರು ಇರ್ತಾರೆ ಅಂತಾಳೆ. ಅವಳಿಗೆ ಬರೋಕ್ಕೂ ಇಷ್ಟ ಇಲ್ಲ, ಅವಳಿಗೆ ಅಲ್ಲೇ ಇರೋಕೆ ಇಷ್ಟ. ಹ್ಞೂ ಇಲ್ಲಿ ಬರೋಕ್ಕೆ ಇಷ್ಟನೇ ಆಗಲ್ಲ. ಬಾರಮ್ಮ ಬಾರಮ್ಮ ಸುಮ್ಮನೆ ನಾನು ಮಾಡಿಕ್ತೀನಿ ಉಂಟ್ಕೊಂಡು ಇನ್ನು ರಾಜ ಹಾಕು, ರಾಜ ಹಾಕಿ ಒಂದು ಸ್ವಲ್ಪ ದಿನ ಒಂದು ಮೂರು ತಿಂಗಳು, ಇವಾಗ ಒಂಬತ್ತು ತಿಂಗಳು ತನಕ ಹೋಗ್ಬೇಕಂತೆ. ಅದಕ್ಕೆ ಹಿಂಗೆ ಆಗಲ್ಲ ಸರ್, ತುಂಬ ಹಿಂಗೆ ಎರಡು ಮಕ್ಕಳು ಇದ್ದಾವೆ, ಎರಡು ಹುಡುಗರು ಇದ್ದಾವೆ ಅಂತ ಹೇಳವ್ರೆ, ಹಿಂಗೆ ಆಗಲ್ಲ, ಜಾಸ್ತಿ ಹೊತ್ತು ಕೂತ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳಿದರೆ ಅವರೆಲ್ಲನ ರಾಜ ಕೊಡ್ತಾರೆ. ಹ್ಞೂ ಮಾತಾಡಿ ರಾಜ ಹಾಕಿದ್ರೆ ನಾನು ಯಾವ ಕೇಳಿದ್ರು ಕೇಳಂಗಿಲ್ಲ.
ನಾನು ಹೋಗ್ತೀನಿ ಋತು.
ಬಾರಪ್ಪ ಬಾ. ಹ್ಞೂ ರಾಜಣ್ಣನ ಮೊಮ್ಮಗ ನಿಂಗಜ್ಜಿ ಏನು ಚೆನ್ನಾಗಿ ಮಾತಾಡ್ತಾನೆ. ಹ್ಞೂ ಬಾರಪ್ಪ ಬಾ, ಬಿಸ್ಕತ್ ಕೊಡ್ತೀನಿ ಬಾ ಬಾ ಬಾ. ಹಗಳು ಅಮ್ಮ ನೀಟ್ ಐಟಿತ್ತಮ್ಮ ಹಂಗೇನಿ, ಮ್ಯಾಕೇ ಮರಿ ಬೆಳ್ದಂಗಾತು. ಹೆಣ್ಣು ಹುಡುಗರು ಲಸ್ಮಕ್ಕ ಹಂಗೆ ಏಟ್ ಜಲ್ದಿ ಬೆಳಿತಾವೆ. ಹ್ಞೂ ನೋಡು, ಈ ಹುಡ್ಗ ಏಡ್ ದೊಡ್ಡ ದಾಲಿನಿ, ಇನ್ನು ಗಂಡು ಹುಡುಗರು ಒಂದಿಟ್ಟು ಅಪ್ಪನ ಬೆಳೆಯಲ್ಲ, ಹೆಣ್ಣು ಹುಡುಗರು ಅಂತನೂ ಏನಿಲ್ಲ. ಹ್ಞೂ ಮ್ಯಾಕೇ ಮರಿ ಬೆಳ್ದಂಗಾಗುತ್ತೆ ಹೋಗತ್ತೆ. ಹ್ಞೂ ಇನ್ನೊಂದು ಸಣ್ಣಕ್ಕೆ ಇನ್ನೊಂದು ಎರಡು ದಿವ್ಸಕ್ಕೆ ದೊಡ್ಡಳ ಆಗ್ಬಿಡ್ತಾಳೆ ಅಮ್ಮಣ್ಣಿ. ಹ್ಞೂ ಅಯ್ಯೋ ನಮ್ಮನೆ ತಕ್ ಬರಲ್ಲಮ್ಮ, ಅವಳು ಅವ್ರ ಅಜ್ಜಿದ್ದಂಗೆನೆ. ಹ್ಞೂ ಬರಲ್ಲ, ಕರೆದ್ರೆ ನೋಡು ಇವಾಗ ಅಮ್ಮ ಕಳ್ಸಕ್ಕೆ ಬಂದವಳೆ ಕಳ್ಳಿ ಬರಲ್ಲ ನಮ್ಮ ಅಂತಕ್ಕೆ. ಯಾಕಮ್ಮ ಲೂಸ್ಮಜ್ಜಿ ಮಂತಕ್ಕೆ ಯಾಕಮ್ಮ ಬರಲ್ಲ ನೀನು? ಬರ್ಬೇಕಮ್ಮ ಲಸ್ಮಜ್ಜಿರ್ ಮಂತಕ್ಕೆ. ಹ್ಞೂ ಬರ್ಬೇಕಮ್ಮ ಲಸ್ಮಜ್ಜಿ ನಿನ್ನ ಸಾಕ್ಯವಳೆ, ಚೆನ್ನಾಗಿ ಸಾಕ್ಯವಳೆ ಲಸ್ಮಜ್ಜಿ ನಿನ್ನ. ಹ್ಞೂ ಬರ್ಬೇಕಣಪ್ಪ. ಬರಲ್ಲಮ್ಮ ನೀನು ಯೋಟೆ ಹೇಳು, ಬರಲ್ಲ, ಅಲ್ಲೇ ಆಡ್ತಾಳ ಅಲೇನಿ. ತಾತೆಲ್ಲಮ್ಮ ಚಿನ್ನ ತಾತ ಎಲ್ಲೋತು?
ಚೀನು ತಾತ ನಂಗೆ ನಂಗೆ ಯಾ ತಕೊಂಬಂದಿತ್ತು ಗೊತ್ತೇ? ನೇನೇನ್ ತಕೊಂಬಂದಿತ್ತು. ಹ್ಮ್ ನೇನೇನ್ ತಕೊಂಬಂದ್ ಕೊಟ್ಟಿತ್ತು ಅಜ್ಜಿ? ನಾನ್ ನೇನೇನ್ ತಿಂದೆ?
ಓ ನೇರ್ಲೆಂಟ್ ತಕೊಂಬಂದ್ ಕೊಟ್ಟಿತ್ತಾ ಚೀನು ತಾತ? ಒಬ್ಬೊಬ್ಬ ನೋಡಮ್ಮ, ನೇರ್ಲೆಣ್ ತಿಂದವಳು ನೋಡೆ ಲಸ್ಮಕ್ಕ. <laughs> ನೇರ್ಲೆಣ್ ನೇರ್ಲೆಣ್ ತಿಂದವಳ ಅಮ್ಮಣ್ಣಿ. ಇಲ್ಲ ಆಡ್ರಿ ಬಿಸ್ಕತ್ ಕೊಡ್ತೀನಿ, ಇಬ್ರಾಳುನು ತಿಂದು ಹೋಗಿರಂತಿ. ಪಾಪ ಇಲ್ಲೇ ಇರಪ್ಪ. ಹ್ಮ್ ರಾಜಣ್ಣನ ಮೊಮ್ಮಗ ನೋಡ, ನಿಂಗಜ್ಜಿ ಹೆಂಗ ಇದ್ದಾನ ಹಂಗೇನೆ, ಏನ್ ಸರಕ ಇದ್ದಾನೆ, <laughs> ಅವ್ರ ಅಜ್ಜಿ ಇದ್ದಂಗ ಇದ್ದಾನೆ. ಹ್ಮ್ ಅವ್ರ ಅಜ್ಜಿ ಹಿಂಗೆ ಇರೋದು, ಅವ್ರ ಅಜ್ಜಿನ ಹಂಗೇನೆ ಸೇಮ್. ಹ್ಮ್ ಅವ್ರ ಅಜ್ಜ ಒಂದು ಈಟು ಕೋಲ್ ಮಕ್ತಾನು, ಅವ್ರ ಅಜ್ಜಿನಂಗೆ ದುಂಡು ಸೆನಕ್ಕ ಇದ್ದಾನೆ. ಹ್ಮ್ ಅವ್ರ ಅಜ್ಜಿ ಹಿಂಗೆ ಇರೋದು ಅವಳು. ಹ್ಞೂ ಪ್ರಮೀಳಜ್ಜಿ ಪ್ರಮೀಳಜ್ಜಿ ಇದ್ದಂಗೆ ಇದ್ದಾನೆ ಅಲ್ಲೇನಾ? ಪ್ರಮೀಳಜ್ಜಿ ಇದ್ದಂಗೆ ಇದೆಯಾ ಅಲ್ಲೇ? ಎಲ್ಗೋತಪ್ಪ ನಿಮ್ಮ ಪ್ರಮೀಳಜ್ಜಿ?
ಏತೆ ಮಂತಾಗೆ ಅಜ್ಜಿ, ಮಂತಾಗೆ ಐತೆ ನಮ್ಮ ಅಜ್ಜಿ.
ಹ್ಞೂ ಮಂತಾಗ ಇದ್ದಾಳ. ಹ್ಞೂ ಹೆಂಗಾರು ತಮ್ಮ ಇವತ್ತು ಬಂದೈತಿ. ಹ್ಞೂ ಮನೆ ಕಡೆಗೆ ನನ್ಗೇನ ಈ ಹುಡುಗರು ಇದ್ರೆ ಚಂದ ಮಲ್ಗೇನ ಹೋಗ್ತೀನಿ. ಆಗ ಅವಳು ಅವಳು ಬೇರೆ ಇರ್ತಾರೆ ಒಟ್ಟುನು, ಈ ರಜ್ಜಿ ಬೇರೆನೇ ಸುಮ್ಕಿರಲ್ಲ, ಹೆಂಗಿರ್ತಾಳೆ ಅಂತ ಹೇಳಕ್ಕಾಗಲ್ಲ ಸ್ಮಕ್ಕ. ನಾನು ಅಕ್ಕಿ ಪಿಳೆ ಮಾಡ್ಸ ಮಾತಾಡ್ಸೋಣ ಅಂತ ಹೋಗ್ತೀನಿ, ಅಲ್ಲಿ ರಜ್ಜಿ ಒಳ್ಳೆಳಲ್ಲ, ಹೆಂಗೆ ಯಾವಾಗ ಮಾತಾಡ್ತಾಳೆ ಅಂತ ಗೊತ್ತಾಗಲ್ಲ. ಅಕ್ಕಿ ಯಾತ್ ಬೇಕಾರು ಅಂತಾಳೆ ಅಂತ ಹೇಳಿ ನಾನು ಅಕ್ಕೇನೆ ಸುಮ್ಕಿರ್ತೀನಿ. ಹ್ಞೂ ನಾನು ಯಾಕೆ ಮಾತಾಡಕ್ಕೆ ಹೋಗಲ್ಲ, ತಿರ್ಗಾ ಆಮೇಲೆ ಅಲ್ಲಿ ಹೋಗಕ್ಕೂ ಹೋಗಲ್ಲ ನಾನು. ಹ್ಞೂ ನನಗೆ ಹುಡುಗಿ ಮಾತಾಡ್ಸೋಣ ಅಮ್ಮಂಗಾಗುತ್ತೆ, ಹೊರಗಿದ್ದಾಗ ಎಲ್ಲ ಮಾತಾಡಿಸ್ತೀನಿ ಬಾರಮ್ಮ ಅಂತ ಅಕ್ಕೆಲ್ಲ ಕೊಡು ಅಂತ ಬಂದ್ಬಿಡ್ತಾಳೆ ಲಸ್ಮಕ್ಕ. <laughs> ಅಡ್ಕೆಲ್ಲ ನೆನೆಸ್ಕೊಂಡು ಇನ್ನ ಕಳ್ಳಿ ಅಲೇನೆ.
ಹ್ಮ್ ಅಜ್ಜಿ ನನಗೆ ಅಕ್ಕೆಲ್ಲ ಕೋಲಜ್ಜಿ. ಅಜ್ಜಿ ಅಜ್ಜಿ ನನ್ಗೂ ಕೋಲಜ್ಜಿ, ಅಜ್ಜಿ ನನ್ಗೂ ಸೋಪ ಕೋಲಜ್ಜಿ.
<laughs> ನೋಡಿ, ಇವಳಿಗೆ ಒಬ್ಬ ಕೊಟ್ಬಿಟ್ರೆ ಮೂವಾರು ನಾಲ್ಕಾರು ಹುಡುಗರು ಬರ್ತಾವೆ. ಹ್ಞೂ ಅಜ್ಜಿ ನನಗೆ ಕೊಡಜ್ಜಿ, ನನಗೆ ಕೊಡಜ್ಜಿ ಅಂತ. ಹ್ಞೂ ನಾನೇ ಓದಕ್ಕೆ ಹೋಗೋ ಹುಡುಗರು ಆಯ್ಕೆಬಾರ್ದು, ಅಲ್ಲೆಲ್ಲ ಕೆಂಪಾಗ್ತವೆ ಅಂತ ಬೈತೀನಿ ಲಸ್ಮಕ್ಕ. ಹ್ಞೂ ಅಲ್ಲಿ ಆಡ್ತಿದ್ರೆ ನಾನು ನೋಡ್ತಿದ್ದಂಗೆ, ನಾನು ಹೊರ ಕುತ್ಕೊಂಡ್ರೆ ನೋಡ್ತಿದ್ದಂಗೆ ಬಂದ್ಬಿಡ್ತಾಳೆ, ಕೊಡಜ್ಜಿ ನನಗೆ ಅಲ್ಲಡಿಕೆ ಕೊಡಜ್ಜಿ ಅಂದ್ಬಿಡ್ತಾಳೆ ಕಣೆ ಲಸ್ಮಕ್ಕ. ನಿನ್ನ ಮೊಮ್ಮಗಳು ಹಂಗೇನೆ <laughs> ಬಲ್ ಚುರ್ಕಾಗ ಇದ್ದಾಳೆ ರೋತಮ್ಮ, ಹಂಗೆ ಅಂತ ಚೆನ್ನಾಗಿ ಮಾತಾಡುತ್ತೆ. ಹ್ಞೂ ಇಂಥದ್ದೊಂದು ಮನೆಯಾಗೆ ಪುಟಾಣಿ ಇರಬೇಕು ಅನ್ಸುತ್ತೆ. ಹ್ಞೂ ನಿಮ್ಮ ಮನೆಯಾಗೆ ಎಂಥ ಪುಟಾಣಿ ಐತೆ ಅಂತ ಹೇಳಿ ಕಮೆಂಟ್ ಮಾಡ್ರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.